ಅಳಗವಾಡಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ 75ನೇ ವಾರ್ಷಿಕ ಸರ್ವಸಾಧಾರಣ ಸಭೆ. ಸಂಘವು 22 ಲಕ್ಷ ಲಾಭದಲ್ಲಿ ಮುನ್ನಡೆದಿರುವುದು ಸಂತಸದ ವಿಚಾರ. ಪ್ರೊಫೆಸರ್ ಹನುಮಂತ್ ಗುರವ್. ಸನ್ 2006-07ನೇ ಸಾಲಿನಲ್ಲಿ ಬಾಗಿಲು ಮುಚ್ಚುವ ಹಂತಕ್ಕೆ ತಲುಪಿದ್ದ ಸಹಕಾರಿಯು ಇಂದು ಆಡಳಿತ ಮಂಡಳಿ ಹಾಗೂ ನೌಕರರ ಪ್ರಾಮಾಣಿಕತೆಯ ಫಲವಾಗಿ 22 ಲಕ್ಷ ಲಾಭ ಗಳಿಸಲು ಸಾಧ್ಯವಾಗಿದೆ ಎಂದು ಧಾರವಾಡ ಕೆಎಲ್ಇ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಹನುಮಂತ್ ಗುರವ್ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ 21ರಂದು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 75ನೇ ವರ್ಷದ ಸರ್ವಸಾಧಾರಣ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ನಾವು ತಯಾರು ಮಾಡ್ಕೊಳ್ಳಲಿಲ್ಲ ಅಂದ್ರೆ ಭೂಮಿ ಎಲ್ಲವನ್ನು ನಮಗೆ ಕೊಟ್ಟಿದೆ ಬಂಧುಗಳೇ. ಭೂಮಿ ಭಾರತದಲ್ಲಿ ಇರ್ತಕ್ಕಂಥ ನೀರು ಜಗತ್ತಿನ ಯಾವ ದೇಶದಲ್ಲಿಯೂ ಇಂಥ ವ್ಯವಸ್ಥೆ ಇಲ್ಲ. ಭೂಮಿಯಲ್ಲಿ ಬಂಗಾರ ಸಿಗ್ತದೆ, ಕಬ್ಬಿಣ ಸಿಗ್ತದೆ, ಬೆಳ್ಳಿ ಸಿಗ್ತದೆ, ಅಬ್ರಕ್ ಸಿಗ್ತದೆ, ಕಲ್ಲಿದ್ದಲು ಸಿಗ್ತದೆ, ಡಾಂಬರ್ ಸಿಗ್ತದೆ, ಎಲ್ಲಾನು ಸಿಗ್ತದೆ. ಆದ್ರೆ ಭೂಮಿಗೆ ಎಷ್ಟು ನಾವು ಗೌರವವನ್ನು ಕೊಡಬೇಕಾಗಿತ್ತಲ್ಲ, ಸ್ವತಂತ್ರ ಭಾರತದಲ್ಲಿ ಆ ಪ್ರಾಧಾನ್ಯತೆ ಸಿಗಲಿಲ್ಲ. ಇವತ್ತು ರೈತರಿಗೆ ರಾಜ್ಯ ಸರ್ಕಾರ ಬೇರೆ ಬೇರೆ ಯೋಜನೆಗಳನ್ನು ಹಾಕೊಂಡಿದೆ. ನಂದು ಒಂದು ರಿಕ್ವೆಸ್ಟ್ ಏನಂದ್ರೆ, ಇದ್ದಾರೆ, ಕೃಷಿ ಡಿಪಾರ್ಟ್ಮೆಂಟ್ ಇದೆ, ನಮ್ಮ ಊರಿನ ಒಂದೊಂದು ಭಾಗಕ್ಕೆ ಒಂದೊಂದು ರೈತರಿಗೆ ಒಂದು 10 ದಿನ ಬೆಳೆಗಳ ಬಗ್ಗೆ, ಬೆಳೆಗಳ ನಿರ್ವಹಣೆ ಬಗ್ಗೆ, ಕಸ ಅದು ಇದು ಇದರ ವ್ಯವಸ್ಥೆಯ ಬಗ್ಗೆ ಒಂದ್ ಸ್ವಲ್ಪ 4-6 ಸಂಘಗಳಾಗಿದ್ದಾವೆ ಈಗ. ಆ ರೈತರಿಗೆ ಸ್ವಲ್ಪ ಒಂದು 8 ದಿನ ಟ್ರೈನಿಂಗ್ಗಳನ್ನು ಕೊಡಿಸುವುದಕ್ಕೆ ನಿಮ್ಮ ಮಧ್ಯವರ್ತಿ ಬ್ಯಾಂಕನೋ ಅಥವಾ ಕೃಷಿ ಡಿಪಾರ್ಟ್ಮೆಂಟನೋ ಅವುಗಳನ್ನು ಇಟ್ಕೊಂಡು ರೈತರಿಗೆ ಮಾರ್ಗದರ್ಶನ ಮಾಡಿದ್ರೆ ಇಳುವರಿ ಹೆಚ್ಚಾಗ್ತದೆ, ಭೂಮಿಯ ಗುಣಮಟ್ಟ ಹೆಚ್ಚಾಗ್ತದೆ, ನೀರಾವರಿ ಸೌಲಭ್ಯದಲ್ಲಿ ನಾವು ಹೇಗೆ ಮಿತಬಳಕೆಯನ್ನು ಮಾಡಬೇಕು ಎನ್ನುವಂಥದ್ದು ಗೊತ್ತಾಗ್ತದೆ ಬಂಧುಗಳೇ. ಅದೊಂದು ನಮ್ಮೂರಲ್ಲಿ ಹೊಸದಾಗಿ ಪ್ರಾರಂಭ ಆಗಲಿ. ಮೊದಲಿದು ಒಂದೇ ಸಂಘ ಇತ್ತು, ಇವತ್ತು ಊರಲ್ಲಿ 4-6 ಸಂಘಗಳಾಗಿದ್ದಾವೆ. ಸದಸ್ಯರು ಸಹಿತ ಅಷ್ಟೇ ಸಂಖ್ಯೆಯಲ್ಲಿ ಹೆಚ್ಚಾಗಿದ್ರು. ನಮ್ಮ ರೈತ ಜನ ಬಹಳ ಸತ್ಯವಂತರು, ಬಹಳ ನೀತಿವಂತರು, ಬಹಳ ನ್ಯಾಯವಂತರು. ಮೋಸ ವಂಚನೆ ಇದು ಯಾವುದು ರೈತರಲ್ಲಿ ಕಾಣುವುದೇ ಇಲ್ಲ. ಸುಳ್ಳು ಹೇಳೋದು ಎಲ್ಲಿಯೋ ಸಂದರ್ಭಕ್ಕೆ ತಕ್ಕಂತೆ 1 2 ಇದ್ರೂ ಸಹಿತ ಭೂಮಿ ತಾಯಿಯನ್ನು ನಂಬಿರ್ತಕ್ಕಂಥ ರೈತರಲ್ಲಿ ಯಾವ ತೊಂದರೆಗಳು ಇರೋದಿಲ್ಲ. ತೊಂದರೆಗಳು ವೈಯಕ್ತಿಕವಾಗಿರ್ತಕ್ಕಂಥವುಗಳು ಇದ್ರೂ ಸಹಿತ ಇಂಥ ಸಂಘಗಳು ಇವತ್ತು ಮಧ್ಯವರ್ತಿ ಬ್ಯಾಂಕ, ಇವತ್ತು ಅಪೇಕ್ಷ ಬ್ಯಾಂಕ ಇಡೀ ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಅಷ್ಟು ಸಹಕಾರ ಸಂಘಗಳು ಕರ್ನಾಟಕದಲ್ಲಿ ಹುಟ್ಟಿಕೊಂಡಿದ್ರು ಸಹಿತ ಎಲ್ಲೇ ಒಂದು 2-5% ನ್ಯೂನ್ಯತೆಗಳಿರಬೇಕು. ಅವುಗಳನ್ನೆಲ್ಲ ನಾವು ಬಿಟ್ಟು ಬಿಡೋಣ, ಒಳ್ಳೆಯ ಸಹಕಾರ ಸಂಘದಲ್ಲಿ ನಾವೆಲ್ಲ ಭಾಗಿಯಾಗೋಣ. 75.
ಸಂಘದ ಅಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹಾದೇವ್ ಶಿರಗುರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಕಳೆದ 40 ವರ್ಷಗಳಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಸಂಘದ ಅಧ್ಯಕ್ಷರನ್ನಾಗಿ ಮಾಡಿ ನನಗೆ ಹೊಣೆಗಾರಿಕೆ ನೀಡಿದ್ದೀರಿ ಹಾಗೂ ಸಂಘದ ಸದಸ್ಯರು ಸಾಲಗಳನ್ನು ಸರಿಯಾಗಿ ತುಂಬುತ್ತಾ ಬಂದಿರುವುದರಿಂದ ಇಂದು ನಿಮ್ಮ ಸಹಕಾರದಿಂದ 100%ರಷ್ಟು ಸಾಲ ವಸೂಲಿಯೊಂದಿಗೆ ಸಂಘ ಲಾಭ ಗಳಿಸಲು ಸಾಧ್ಯವಾಗಿದೆ. ಸಹಕಾರಿಯು 1 ಕೋಟಿ 11 ಲಕ್ಷ ಷೇರು ಬಂಡವಾಳ ಹೊಂದಿದ್ದು 47.92 ಲಕ್ಷ ಠೇವು ಸಂಗ್ರಹಿಸಿ ಡಿಸಿಸಿ ಬ್ಯಾಂಕಿನಿಂದ 7 ಕೋಟಿ 49 ಲಕ್ಷ ಸಾಲ ಪಡೆದು ಸಂಘದ 673 ಜನ ಸದಸ್ಯರಿಗೆ ಒಟ್ಟು 8 ಕೋಟಿ 17 ಲಕ್ಷ ಸಾಲ ನೀಡಲಾಗಿದೆ. ಬಿಡಿಸಿಸಿ ಬ್ಯಾಂಕಿನಲ್ಲಿ 2 ಕೋಟಿ 75 ಲಕ್ಷ ಗುಂತಾಯಿಸಲಾಗಿದೆ ಎಂದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ದುಂಡಪ್ಪ ಹಾಲಾನಿ ವರದಿ ವಾಚನ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ತಮ್ಮಣ್ಣ ಅವಟೆ, ನಿರ್ದೇಶಕರಾದ ಶಾಮರಾವ್ ಬನಶಂಕರಿ, ಯಮನಪ್ಪ ಮಂಟೂರೆ, ಸತ್ಯಪ್ಪ ನಾಯಿಕ್, ಮಲಕಾರಿ ಸಪ್ತಸಾಗರೆ, ಅಣ್ಣಪ್ಪ ಬಿರಡಿ, ಗೋಪಾಲ್ ಕೋಡಿ, ಶಂಕರ್ ಮಾಂಗ್, ನಾಗಪ್ಪ ಹಾಲ್ಗುನಿ, ಕಮಲವ್ವ ತಳ್ಳಿ, ಸಮವ್ವ ಶಿರ್ಗುರಿ, ಸಿಬ್ಬಂದಿ ರಾಮಚಂದ್ರ ಕೂಗಿ, ಹನುಮಂತ್ ಮಾಂಗ್ ಮುಂತಾದವರು ಉಪಸ್ಥಿತರಿದ್ದರು. ರೇವಣ್ಣ ಸರವ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.